ನಾವು ಅವ್ರಿಗೆ ಚಿಕ್ಕಪ್ಪನ ಮಕ್ಕಳು ಅಲ್ಲ, ಮಾವನ ಮಕ್ಕಳು ಅಲ್ಲ, ಅತ್ತೆ ಮಕ್ಕಳು ಅಲ್ಲ. ನಾವು ರಾಯರಿಗೆ ಅಥವಾ ದೇವರಿಗೆ ಹತ್ರ ಆಗ್ಬೇಕು ಅಂದ್ರೆ ಒಂದು ಅಸ್ತ್ರ ಇದೆ ಅಂದ್ರೆ ಅದು ಮಂತ್ರಗಳ ಮೂಲಕ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ. ಮಾವಿನಕಾಯಿ ಬೀಳ್ಬೇಕು ಅಂದ್ರೆ ಕಲ್ಲನ್ನ ಅಸ್ತ್ರವನ್ನಾಗಿ ಮಾಡಿ ಬೀಸಿ ಹೊಡೆದಾಗ ಮಾವಿನಕಾಯಿ ಬೀಳುತ್ತೆ. ಅದೇ ರೀತಿ ನಮ್ಮ ಬದುಕಲ್ಲಿ ಬರ್ತಿರುವಂತಹ ಕಷ್ಟ ಕಾರ್ಪಣ್ಯಗಳಿಂದ ನಾವು ದೂರ ಆಗೋದಕ್ಕೆ, ನಾವು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಪೂಜಿಸುವಂತಹ ಗುರುರಾಯರು ಅವ್ರ ಬದುಕಲ್ಲಿ ಬಂದಂತಹ ಕಷ್ಟ ಕಾರ್ಪಣ್ಯಗಳನ್ನ, ಅವ್ರಿಗೆ ಎದುರಾದಂತಹ ಸಮಸ್ಯೆಗಳನ್ನ ಎದುರಿಸೋದಿಕ್ಕೆ ಮಂತ್ರ ಅನ್ನೋದನ್ನ ಅಸ್ತ್ರವನ್ನಾಗಿ ಯಾವ ರೀತಿ ಮಾಡ್ಕೊಂಡ್ರು, ಮಂತ್ರನ ಅಸ್ತ್ರವನ್ನಾಗಿ ಮಾಡ್ಕೊಂಡಾಗ ಅವ್ರಿಗೆ ಎದುರಾದಂತಹ ಪರಿಸ್ಥಿತಿಗಳನ್ನ ಯಾವ ರೀತಿ ನಿವಾರಣೆ ಮಾಡಿದ್ರು ಅನ್ನೋದನ್ನ ಕತೆಗಳ ಮೂಲಕ ತಿಳಿಸ್ತೀನಿ. ವೇದ ಮಂತ್ರಗಳಿಗೆ ಅಪಾರವಾದ ಶಕ್ತಿ ಇದೆ ಅನ್ನೋದಂತೂ ಸತ್ಯ. ಹೇಗಂದ್ರೆ, ಒಮ್ಮೆ ತಾಂಜಾವೂರಲ್ಲಿ ಭೀಕರವಾದ ಬರಗಾಲ ಆವರಿಸ್ಬಿಡುತ್ತೆ. ಆ ಬರಗಾಲ ಆವರಿಸೋದಿಕ್ಕೆ ಅಲ್ಲಿಯ ರಾಜನೇ ಕಾರಣ ಆಗ್ತಾನೆ. ಹೇಗೆ ಅಂದ್ರೆ, ಅಲ್ಲಿಯ ರಾಜ ವಿಜಯರಾಘವ ನಾಯಕ ಮೈಸೂರು, ಮಧುರೈ ಮತ್ತೆ ವೆಲ್ಲೂರು ಇಲ್ಲೆಲ್ಲ ಹೋಗಿ ರಾಜರುಗಳ ಜೊತೆ ಯುದ್ಧ ಮಾಡ್ತಾನೆ. ಆ ಯುದ್ಧದಲ್ಲಿ ಸೋತೋಗ್ತಾನೆ. ಯುದ್ಧದಲ್ಲಿ ಸೋತೋದಾಗ ಅವನಲ್ಲಿದ್ದಂತಹ ಸಿರಿ ಸಂಪತ್ತೆಲ್ಲ ಖಾಲಿ ಆಗುತ್ತೆ. ಅದ್ರ ಜೊತೆಗೆ ಅವ್ನ ಬ್ಯಾಡ್ ಟೈಮ್ ಅನ್ನ ಹಾಗೆ ಮಳೆ ಕೂಡ ಬರಲ್ಲ, ಬರಗಾಲ ಆವರಿಸುತ್ತೆ. ಜನರೆಲ್ಲ ತುಂಬಾ ಕಷ್ಟಪಡುವಂತ ಪರಿಸ್ಥಿತಿ ಬರುತ್ತೆ. ಆಗ ಅಲ್ಲಿಯ ದೊರೆಗೆ, ವಿಜಯ ರಾಘವ ನಾಯಕನ್ಗೆ ಬೇರೆ ದಾರಿ ಕಾಣಿಸಲ್ಲ. ಏನ್ ಮಾಡ್ತಾನೆ ಅವನು ಅಂತ ಅಂದ್ರೆ, ಕುಂಭಕೋಣಕ್ಕೆ ಹೋಗಿ ಗುರುಗಳ ಪಾದನ ಹಿಡಿದು ಕಣ್ಣೀರ್ನ ಸುರಿಸ್ತಾ ತನಗ್ ಬಂದಿರೋ ಕಷ್ಟ ಎಲ್ಲವನ್ನು ಕೂಡ ಆ ದೊರೆ ನಮ್ಮ ರಾಯರಿಗೆ ತಿಳಿಸ್ತಾರೆ. rayaru ತಕ್ಷಣ ತಮ್ಮ ದಿವ್ಯ ದೃಷ್ಟಿಯಿಂದ ಎಲ್ಲವನ್ನು ಕೂಡ ತಿಳ್ಕೊಂಡು, ನಾನಿದೀನಿ, ಸರಿಪಡಿಸ್ತೀನಿ, ಚಿಂತೆ ಮಾಡಬೇಡ ಅಂತ ಹೇಳಿ ಸಮಾಧಾನನ ಮಾಡಿ ಆ ತಾಂಜಾವೂರಿನ ದೊರೆನ ಕಳಿಸ್ಕೊಡ್ತಾರೆ. ಮತ್ತೆ rayaru ಕೂಡ ತಡ ಮಾಡದೆ ತಾಂಜಾವೂರ್ ಕಡೆ ಪ್ರಯಾಣನ ಬೆಳೆಸ್ತಾರೆ. ಹೋಗೋದ್ರ ಜೊತೆಗೆ ಅವರಲ್ಲಿ ಇದ್ದಂತಹ ದವಸ ಧಾನ್ಯಗಳು, ರತ್ನ ಭಂಡಾರಗಳನ್ನ ಒಂದು ಗಾಡಿಗೆ ತುಂಬಿಸ್ಕೊಂಡು ತನ್ನ ಶಿಷ್ಯರ ಜೊತೆ ತಾಂಜಾವೂರ್ ಕಡೆ ಹೋಗ್ತಾರೆ. ಹೋಗಿ ಆ ದೊರೆಗೆ ಇದನ್ನೆಲ್ಲವನ್ನು ಕೊಟ್ಟು, ಇದನ್ನ ಬಳಸ್ಕೊಂಡು ಇವಾಗ ಬಂದಿರೋ ಕಷ್ಟಗಳನ್ನ ಸರಿಪಡಿಸ್ಕೊಳ್ಳಿ ಅಂತ ತಿಳಿಸಿದಾಗ ಆ ಊರಿನ ದೊರೆ ಸ್ವಲ್ಪ ಸಂಕೋಚನ ಪಡ್ತಾರೆ, ನಾವು ಗುರುಗಳ ಹತ್ರ ತಗೋಬೇಕಾ ಇದನ್ನೆಲ್ಲ ಅಂತ. ಆಗ ನಮ್ಮ ಗುರುರಾಯರು ತಿಳಿಸ್ತಾರೆ ಅವ್ರಿಗೆ, ಈ ದಯಾ ದಾಕ್ಷಿಣ್ಯ ಸಂಕೋಚ ಅನ್ನೋದನ್ನ ಬಿಟ್ಟು ಈ ದವಸ ಧಾನ್ಯಗಳನ್ನ ತಗೊಂಡು ನಿಮ್ಮ ಪ್ರಜೆಗಳ ಕ್ಷೇಮನ ನೀನು ವಿಚಾರಿಸ್ಕೊ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ನಮ್ ಗುರುರಾಯರು ಆ ರಾಜ್ಯನ ಧಾನ್ಯಗಾರಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಕೆಲವೇ ಕೆಲವು ದವಸ ಧಾನ್ಯಗಳನ್ನ ಇದ್ದದ್ದನ್ನ ನೋಡ್ಬಿಟ್ಟು ಸ್ವಲ್ಪ ಬೇಜಾರ್ ಮಾಡ್ಕೊಂಡು ಆ ದವಸ ಧಾನ್ಯಗಳ ಮೇಲೆ ಬೀಜಾಕ್ಷರ ಮಂತ್ರನ ಬರ್ದು ಮತ್ತೆ 3 ದಿನಗಳವರೆಗೆ ಜಪನ ಮಾಡ್ತಾರೆ. ನಂತರ ಆ ದವಸ ಧಾನ್ಯಗಳೆಲ್ಲ ಯಥೇಚ್ಛವಾಗಿ ಸಮೃದ್ಧಿಯಾಗಿ ಆ ಗೋಡನ್ ಫುಲ್ ತುಂಬಿಕೊಳ್ಳುತ್ತೆ ಅಕ್ಷಯ ಪಾತ್ರೆ ರೀತಿ. ಅಲ್ಲಿದ್ದ ಜನ ಇದನ್ನೆಲ್ಲ ನೋಡಿ ರಾಯರ ಪಾದಗಳಿಗೆ ಶರಣಾಗ್ತಾರೆ. ನಿಮ್ಮಿಂದ ನಾವು ಬದುಕೊಂಡ್ವಿ, ಇಲ್ಲಾಂದ್ರೆ ಕಷ್ಟ ಆಗ್ತಿತ್ತು ಅಂತ ಹೇಳಿ ರಾಯರ ಮಹಿಮೆನ ಕೊಂಡಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, rayaru ಆ ರಾಜ್ಕುಮಾರನ್ಗೆ ಹೇಳ್ತಾರೆ, ಯಜ್ಞ ಯಾಗಾದಿಗಳನ್ನ ಮಾಡು, ನಿನಗ್ ಬಂದಿರುವಂತಹ ಬರಗಾಲ ದೂರ ಆಗುತ್ತೆ, ಮಳೆ ಬೆಳೆ ಅನ್ನೋದು ಚೆನ್ನಾಗ್ ಆಗುತ್ತೆ ಅನ್ನೋ ಸೂಚನೆ ಕೂಡ ಕೊಟ್ಟು, ಅದ್ರ ಜೊತೆಗೆ ರಾಯರೇ ಸ್ವತಃ ಆ ರಾಜನ ಜೊತೆ ಇದ್ದು ಯಜ್ಞ ಯಾಗಾದಿಗಳನ್ನ ಮಾಡಿಸ್ತಾರೆ. ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದ್ರೆ ನೀವು ಊಹೆ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇನ್ನೊಂದು ಎಕ್ಸಾಂಪಲ್ನ ನಾನು ಸ್ಟೋರಿ ಮೂಲಕ ತಿಳಿಸ್ತೀನಿ. ವೇದ ಮಂತ್ರಗಳು ಸತ್ಯವೋ ಸುಳ್ಳೋ ಎಂಬ ವಿಚಾರವಾಗಿ ವೀರಶೈವರಿಗೂ ಬ್ರಾಹ್ಮಣರಿಗೂ ಒಂದು ವಾದ ನಡೆಯುತ್ತೆ. ಆಗ ಕೆಲವು ಬ್ರಾಹ್ಮಣರು ವೇದ ಮಂತ್ರದ ಪ್ರಾಮಾಣ್ಯವನ್ನ ಸಮರ್ಥಿಸಲು ಸಾಧ್ಯ ಆಗದೆ ಗುರುರಾಯರ ಹತ್ರ ಹೋಗ್ಬಿಟ್ಟು ಈ ರೀತಿ ಎಲ್ಲ ಆಗ್ತಿದೆ ಅಂತ ಹೇಳ್ಕೊಳ್ತಾರೆ. ಆಗ ಗುರುರಾಯರು ವೀರಶೈವರ್ಗೆ ಹೇಳ್ತಾರೆ, ಯಾವುದರಿಂದ ವೇದ ಪ್ರಮಾಣ ಸಿದ್ಧವಾಗುತ್ತದೆ ಅಂತ ಪ್ರಶ್ನೆ ಮಾಡಿದಾಗ ಆ ವೀರಶೈವರಲ್ಲಿ ಒಬ್ಬ ಹೇಳ್ತಾನೆ, ವೇದ ಮಂತ್ರಗಳು ಸತ್ಯವಾಗಿದ್ರೆ ಈ ಒನ್ಕೆನ ನೀವು ಚಿಗುರಿಸ್ಬೇಕು ಅಂತ ಹೇಳಿ ರಾಯರಿಗೆ ಸವಾಲ್ ಹಾಕ್ತಾರೆ. ಆಗ ರಾಯರು ಹೇಳ್ತಾರೆ, ಆಯ್ತು ಅಂತ ಹೇಳಿ ಒನ್ಕೆ ಚಿಗುರಿಸೋ ಸವಾಲ್ನ rayaru ಸ್ವೀಕಾರ ಮಾಡ್ತಾರೆ. ವೀರಶೈವರ ಹತ್ರ ಸ್ವಲ್ಪ ಸಮಯ ಕೂಡ ಕೇಳ್ತಾರೆ. ಒಂದು 7 ದಿನಗಳವರೆಗೆ ಸಮಯ ತಗೊಂಡು ಪ್ರತಿನಿತ್ಯ ಆ ಒನ್ಕೆ ಮುಂದೆ ವೇದ ಮಂತ್ರಗಳನ್ನ ಹೇಳ್ತಾ ನೀರ್ನ ಪ್ರೋಕ್ಷಣೆ ಮಾಡ್ತಾರೆ. 2-3 ದಿನದಲ್ಲೇ ಒನಕೆ ಚಿಗುರೋದಿಕ್ಕೆ ಶುರು ಆಗುತ್ತೆ. 7 ದಿನಗಳಲ್ಲಿ ಎಲೆಗಳಿಂದ ಶೋಭಿಸ್ತಿರುತ್ತೆ. ಇದನ್ನ ಕಂಡ ವೀರಶೈವರು ತಾವು ಹೇಳಿದ್ದು ತಪ್ಪಾಯ್ತು, ನಮ್ಮನ್ನ ಕ್ಷಮಿಸಿ ಅಂತ ಹೇಳಿ ಬ್ರಾಹ್ಮಣರಿಂದ ಏನು ಆಸ್ತಿನ ಕಬಳಿಸಿರ್ತಾರೋ ಅದನ್ನೆಲ್ಲವನ್ನು ಕೂಡ ವಾಪಸ್ ಕೊಟ್ಟು ರಾಯರ ಪಾದಕ್ಕೆ ಶರಣಾಗ್ತಾರೆ. ವೇದ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಇವೆರಡು ಕತೆಗಳು ರಾಯರ ಚರಿತ್ರೆಲೇ ಸಿಗುತ್ತೆ. ನಾನು ಹೇಳೋದೇನಂದ್ರೆ, ನಾವು ಪ್ರಯತ್ನನ ಪಡಬೇಕು ಏನಾದ್ರೂ ಶ್ಲೋಕಗಳನ್ನ ಕಲಿಯೋದಿಕ್ಕೆ. ದೇವ್ರನ್ನ ಬನ್ನಿ ದೇವ್ರೆ ನಮ್ಗೆ ಸಹಾಯ ಮಾಡಿ ಅಂದ ತಕ್ಷಣ ಬರಲ್ಲ. ನಾವು ಅವ್ರಿಗೆ ಚಿಕ್ಕಪ್ಪನ ಮಕ್ಕಳು ಅಲ್ಲ, ಮಾವನ ಮಕ್ಕಳು ಅಲ್ಲ, ಅತ್ತೆ ಮಕ್ಕಳು ಅಲ್ಲ. ನಾವು ರಾಯರಿಗೆ ಅಥವಾ ದೇವ್ರಿಗೆ ಹತ್ರ ಆಗ್ಬೇಕು ಅಂದ್ರೆ ಒಂದು ಅಸ್ತ್ರ ಇದೆ ಅಂದ್ರೆ ಅದು ಮಂತ್ರಗಳ ಮೂಲಕ. ಎಷ್ಟು ವೇದ ಮಂತ್ರಗಳನ್ನ ನಾವು ಕಲ್ತ್ಕೊಳ್ತೀವೋ, ವೇದ ಮಂತ್ರ ಪ್ರಿಯರು ಭಗವಂತ ಮತ್ತೆ ಗುರುರಾಯರು. ನಾವು ವೇದಗಳನ್ನ ಹೇಳ್ತಿದ್ರೆ ಅಥವಾ ಮಂತ್ರಗಳನ್ನ ಹೇಳ್ತಿದ್ರೆ ಭಗವಂತ ಒಲ್ದು ಬರ್ತಾನೆ. ಅದೇ ನಾವು ಮಾವಿನ ಮರದ ಮುಂದೆ ಹೋಗ್ಬಿಟ್ಟು ಮಾವಿನಕಾಯಿ ಬೀಳು ನೀನು ಅಂತ ಹೇಳಿ ನಮಗ್ ಗೊತ್ತಿರೋ ವೇದ ಮಂತ್ರಗಳನ್ನ ಹೇಳಿದ್ರೆ ಮಾವಿನಕಾಯಿ ಬೀಳಲ್ಲ. ನಾವು ಆ ಮಾವಿನಕಾಯಿ ಬೀಳಿಸ್ಬೇಕು ಅಂದ್ರೆ ಪ್ರಯತ್ನ ಪಡ್ಬೇಕು. ಕಲ್ಲ ಬೀಸಿ ಹೊಡೆದಾಗ ಮಾವಿನಕಾಯಿ ಬೀಳುತ್ತೆ. ಆದ್ರೆ ಭಗವಂತನ ಮುಂದೆ ನಮ್ಗೆ ಏನಾದ್ರೂ ಆಗ್ಬೇಕು, ನಮ್ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೇಕು, ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೇಕು ಅಂದಾಗ ವೇದ ಮಂತ್ರಗಳು ಅತ್ಯವಶ್ಯಕ, ಬೇಕೇ ಬೇಕು. ವೇದ ಮಂತ್ರಗಳಿಂದ ಭಗವಂತ ಒಲಿತಾನೆ, ಒಲ್ದು ಬರ್ತಾನೆ, ನಮ್ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾನೆ. ನಾವೆಲ್ಲರೂ ಈ ಭೂಮಿ ಮೇಲೆ ಮನುಷ್ಯರಾಗಿ ಹುಟ್ಟಿರೋದೇ ಒಂದು ಪುಣ್ಯನಂತೆ. ಮನುಷ್ಯನ ಜನ್ಮ ಬಹಳ ಶ್ರೇಷ್ಠ ಅಂತ ಹಿರಿಯರು ಹೇಳ್ತಾರೆ. ಇಂಥ ಜನ್ಮದಲ್ಲಿ ನಾವು ಹುಟ್ಟಿ ಜೀವನನ ಸಾರ್ಥಕವಾಗಿ ಮಾಡ್ಕೋಬೇಕು. ಪ್ರತಿಯೊಂದು ಕ್ಷಣ ಕ್ಷಣನೂ ಕೂಡ ಸಾರ್ಥಕತೆ ಕಡೆ ಬಳಸ್ಕೋಬೇಕು. ನಮ್ಗೆ ನಾವು ನಮ್ದವರು ಮೋಸ ಮಾಡ್ಬೋದು, ನಮ್ದವರು ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ಬೋದು. ನಾವ್ ಎಷ್ಟೇ ಅವ್ರಿಗೆ ತ್ಯಾಗ ಮಾಡಿರ್ಲಿ ಅದನ್ನ ನೆನ್ಪಿಟ್ಕೊಳ್ಳಲ್ಲ, ನೋವು ಅನ್ನೋದನ್ನ ಕೊಡ್ತಾರೆ ಮನುಷ್ಯರು ಇನ್ನೊಬ್ಬ ಮನುಷ್ಯನಿಗೆ. ಆದ್ರೆ ಭಗವಂತ ಅನ್ನೋನು ಆ ರೀತಿ ಅಲ್ಲ. ನಾವು ಎಷ್ಟು ಭಗವಂತನ ಧ್ಯಾನ ಮಾಡ್ತಾ, ಭಗವಂತನ ವೇದ ಮಂತ್ರಗಳನ್ನ ಕಲಿತಾ, ಭಗವಂತನ ಸೇವೆನ ಮಾಡ್ತಾ, ಭಗವಂತನ ಸೇವೆಯಲ್ಲಿ ನಮ್ಮನ್ನೇ ನಾವು ತೊಡಗಿಸ್ಕೊಳ್ತೀವೋ ಅವಾಗ ಯಾವ ಕಷ್ಟ ಕಾರ್ಪಣ್ಯಗಳು ಕೂಡ ನಮಗೆ ಬರಲ್ಲ. ಮತ್ತೆ ಭಗವಂತನಿಗೂ ಮನುಷ್ಯನಿಗೂ ಇರೋ ವ್ಯತ್ಯಾಸ ಏನಂದ್ರೆ, ಕಷ್ಟ ಬಂದಾಗ ಮನುಷ್ಯ ನಮ್ಮನ್ನ ಒಂಟಿ ಮಾಡಿ ನಡು ನೀರಲ್ಲಿ ಅಥವಾ ನಡು ಬೀದಿಲಿ ಬಿಟ್ಟೋಡೋಗ್ತಾನೆ. ಆದ್ರೆ ಭಗವಂತ ಅದೇ ಕಷ್ಟ ಬಂದಾಗ ಮನುಷ್ಯನ ಹಾಗೆ ಮಾಡದೆ ಕೈ ಕೊಟ್ಟು ನಮ್ಮನ್ನ ಕಾಪಾಡ್ತಾನೆ. ಇಷ್ಟೇ ಮನುಷ್ಯನ್ಗೂ ಮತ್ತೆ ಭಗವಂತನಿಗೂ ಇರೋ ವ್ಯತ್ಯಾಸ. ಅದಕ್ಕೆ ನಾವು ದೇವರಾಗಕ್ಕೆ ಸಾಧ್ಯ ಇಲ್ಲ. ಕಷ್ಟಗಳು ಬಂದಾಗ ನಮ್ಮವರು ಅನ್ಕೊಂಡವರು ಅಥವಾ ನಾವು ನಂಬಿರುವಂತಹ ವ್ಯಕ್ತಿಗಳು ಕೈಕೊಟ್ಟು ಓಡೋಗೋದು ಗ್ಯಾರಂಟಿ. ಆದ್ರೆ ಭಗವಂತ ಆ ರೀತಿ ಅಲ್ಲ. ಅವನ್ನ ಯಾರು ಅಪಾರವಾಗಿ ನಂಬಿ ಭಕ್ತರಾಗಿರ್ತಾರೋ ಅಂತಹ ಭಕ್ತರುಗಳಿಗೆ ಕಷ್ಟಗಳೇ ಬರ್ದೇ ಇರೋ ಹಾಗೆ ರಕ್ಷಕನಾಗಿ ನಿಂತಿರ್ತಾನೆ. ಅಪ್ಪಿ ತಪ್ಪಿ ಕಷ್ಟಗಳು ಬಂತು ಅಂದ್ರೆ ಕೈ ಕೊಡದೆ ಓಡೋಗಲ್ಲ, ಕೈ ಕೊಟ್ಟು ನಮ್ಮನ್ನ ಕಾಪಾಡ್ತಾನೆ. ಈ ಬದುಕು ಅನ್ನೋದು ಬಹಳ ಸುಂದರವಾದದ್ದು. ಈ ಬದುಕಲ್ಲಿ ಇರುವಂಥ ಒಂದೊಂದು ಕ್ಷಣನೂ ಸಮಯನ ಹಾಳು ಮಾಡ್ಕೊಳ್ದೆ ನಾವು ಭಗವಂತನ ಸೇವೆನ ಮಾಡ್ತಾ ಏನಾದರೂ ಕಲ್ತ್ಕೊಳ್ಳೋದಕ್ಕೆ ವೇದಗಳು ಅಥವಾ ಸ್ತೋತ್ರಗಳನ್ನ ಹೇಳೋದ್ರಿಂದ ಯಾವ ಕೆಟ್ಟದ್ದು ಕೂಡ ಆಗಲ್ಲ, ಬದಲಾಗಿ ಒಳ್ಳೇದಾಗುತ್ತೆ. ನಾವು ಭಗವಂತನಿಗೆ ಹತ್ರ ಆಗ್ತೀವಿ, ತುಂಬ ಹತ್ರ ಆಗ್ತೀವಿ ಭಗವಂತನಿಗೆ. ಆದಷ್ಟು ನಮ್ಮ ಸಮಯನ ವ್ಯರ್ಥ ಮಾಡ್ಕೊಳ್ದೆ, ನಮಗೆ ಉಪಯೋಗಕ್ಕೆ ಬರ್ದೇ ಇರೋಂಥ ವ್ಯಕ್ತಿಗಳಿಗೆ ಯಥೇಚ್ಛವಾಗಿ ಟೈಮ್ನ ಕೊಡದೆ ಭಗವಂತನ ಸೇವೆಗೆ ಸಮಯನ ಕೊಟ್ಟು ಏನಾದರೂ ತಿಳ್ಕೊಳ್ಳೋದ್ರ ಕಡೆ ಗಮನನ ಕೊಟ್ಟು ತಿಳ್ಕೊಳ್ತಾ ಭಗವಂತನ ಸೇವೆ ಮಾಡ್ತಾ ಹೋದಾಗ ನಿಜವಾಗ್ಲೂ ನಮಗೆ ಯಾವುದೂ ಕೂಡ ಮುಖ್ಯ ಅಂತ ಅನ್ಸಲ್ಲ. ಅಂದ್ರೆ ಯಾರೂ ಕೂಡ ಇಂಪಾರ್ಟೆನ್ಸ್ ಅನ್ಸಲ್ಲ, ಭಗವಂತನೇ ಎಲ್ಲವೂ ಕೂಡ ಆಗ್ಬಿಡ್ತಾನೆ. ಭಗವಂತನೇ ಎಲ್ಲವೂ ಕೂಡ ಆದಾಗ ಬದುಕಲ್ಲಿ ಯಾವುದೂ ಕೂಡ ಕಷ್ಟಗಳು ಬರಲ್ಲ. ನಮ್ಮ ಇಷ್ಟಾರ್ಥಗಳು ಕೂಡ ಒಂದೊಂದಾಗೆ ಒಂದೊಂದಾಗೆ ಪೂರೈಸ್ತಾನೆ. ಈಗ ನಮ್ಮವರು ಅನ್ಕೊಂಡವ್ರಿಗೆ ನಾವು ಎಷ್ಟೇ ಬಾರಿ ಹೋಗಿ ನಮ್ಮ ಇಷ್ಟಗಳನ್ನ ಹೇಳ್ಕೊಂಡ್ರು ಕೂಡ ಅದನ್ನ ಪೂರೈಸೋದ್ರಲ್ಲಿ ಅವ್ರು ಸೋತೋಗ್ತಾರೆ. ಆದ್ರೆ ಭಗವಂತನ ಹತ್ರ ಆ ರೀತಿ ಅಲ್ಲ. ನಾವು ಹೇಳ್ದೇ ಇದ್ರೂ ಕೂಡ ಅವನಿಗೆ ಅರ್ಥ ಆಗಿ ನೋಡಿ, ಎಷ್ಟೋ ಜನಕ್ಕೆ ಈ ಅನುಭವ ಆಗಿರುತ್ತೆ. ಮನ್ಸಲ್ಲಿ ಏನೋ ಅನ್ಕೊಂಡಿರ್ತೀರಾ, ಭಗವಂತನ ಹತ್ರ ಈ ತರ ಕೇಳ್ಕೋಬೇಕು, ಇದನ್ನ ತಗೋಬೇಕು, ಅದನ್ನ ತಗೋಬೇಕು ಅಂತ. ಆದ್ರೆ ಭಗವಂತನಿಗೆ ನೀವು ಹತ್ರ ಆಗಿದ್ದೀರಾ ಅಂದ್ರೆ ನೀವು ಹೇಳ್ಕೊಳ್ಳೋದಕ್ಕೂ ಮುಂಚೆ ನಾವೆಲ್ಲವೂ ಕೂಡ ಈಡೇರ್ತಾ ಹೋಗುತ್ತೆ ಬದುಕಲ್ಲಿ. ನಾವು ಭಗವಂತನಿಗೆ ಹತ್ರ ಆಗ್ಬೇಕು ಅಂದ್ರೆ ಅವನ ಸೇವೆ ಮೂಲಕ ಮಾತ್ರ ಸಾಧ್ಯ. ಅವನ ಸೇವೆ ಅಂತ ಬಂದಾಗ ಪೂಜೆ ಪುನಸ್ಕಾರಗಳ ಜೊತೆಗೆ ಈ ವೇದಗಳನ್ನು ಕೂಡ, ಈ ಶ್ಲೋಕ ಮಂತ್ರಗಳು ಅಂತ ಏನ್ ಹೇಳ್ತಾರೆ ಅದೆಲ್ಲವನ್ನು ಕೂಡ ಕಲ್ತ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ನಾವು ಕಲ್ತ್ಕೊಳ್ತೇನೆ ಹೋದಾಗ ಹೇಗೆ ಸಾಧ್ಯ ನಾವು ಹೇಳೋದಿಕ್ಕೆ? ತಪ್ಪೋ ಸರಿಯೋ ಭಗವಂತನ ಶ್ಲೋಕಗಳನ್ನ, ಅವನ ನಾಮಗಳನ್ನ ಹರಿ ನಾರಾಯಣ ಗೋವಿಂದ ಅಂತನಾದ್ರೂ ಹೇಳೋ ಪ್ರಯತ್ನನ ಪಟ್ಟಾಗ ಮುಂದಿಂದೆಲ್ಲ ಭಗವಂತ ನಮಗೆ ಕಲಿಸ್ತಾ ಹೋಗ್ತಾನೆ. ವೇದ ಮಂತ್ರಗಳಿಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ಏನೋ ಸರಿನೋ ತಪ್ಪೋ ಭಗವಂತ ನಾವು ಕೂಡ ತಿಳ್ಕೋಬೇಕು ಅನ್ನೋ ಪ್ರಯತ್ನನ ಪಟ್ಟು ಏನಾದರೂ ನಮ್ಮ ಸಮಯನ ತಿಳ್ಕೊಳ್ಳೋದ್ರ ಕಡೆ ಕೊಟ್ಟಾಗ ನಾವು ಕೂಡ ಯಾವುದೂ ಕೂಡ ಅಸಾಧ್ಯ ಅನ್ನಿಸ್ದೆ ಎಲ್ಲವನ್ನೂ ಕೂಡ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಪೂಜಿಸುವಂತಹ ಗುರುಗಳಿಗೆ ಸಮಸ್ಯೆಗಳು ಎದುರಾದಾಗ ಅವ್ರು ಯಾವ ರೀತಿ ಸರಿಪಡಿಸ್ತಾರೆ ಅನ್ನೋದನ್ನ ನಾವು ನೋಡ್ದೋ ಅಲ್ವಾ? ಫಸ್ಟ್ ಟೈಮ್ ಅವ್ರು ಏನ್ ಮಾಡ್ತಾರೆ, ದವಸ ಧಾನ್ಯಗಳ ಮೇಲೆ ಬೀಜಾಕ್ಷರ ಮಂತ್ರನ ಬರೆದು 3 ದಿನಗಳವರೆಗೆ ಜಪನ ಮಾಡ್ತಾರೆ. ಮತ್ತೆ ಇನ್ನೊಂದು ಸಮಯದಲ್ಲಿ ಒನಕೆನ ಚಿಗುರಿಸ್ಬೇಕು ಅನ್ನೋ ಸವಾಲ್ ಬಂದಾಗ ಅವರು ಸಮಯ ಅನ್ನೋದನ್ನ ತಗೊಂಡು ವೇದ ಮಂತ್ರಗಳನ್ನ ಪಾರಾಯಣ ಮಾಡಿ 7 ದಿನದವರೆಗೆ. ಅದಾದ್ಮೇಲೆ ವೇದ ಮಂತ್ರ ಅನ್ನೋದು ಸುಳ್ಳಲ್ಲ, ಸತ್ಯ ಅನ್ನೋದನ್ನ ನಿರೂಪಣೆ ಮಾಡ್ತಾರೆ. ಇಂತಹ ಗುರುಗಳನ್ನ ಪಡೆದಿರುವಂತಹ ನಾವುಗಳೇ ಪುಣ್ಯವಂತರು. ನಾವು ಏನು ಮಾಡ್ಬೇಕಾಗಿಲ್ಲ, ಗುರುಗಳು ಜ್ಞಾನ ಅನ್ನೋದನ್ನ ಕೊಡ್ತಾರೆ, ಗೊತ್ತಿಲ್ಲದೆ ಇರೋದನ್ನ ತಿಳಿಸ್ಕೊಡ್ತಾರೆ. ಇಂತಹ ಗುರುಗಳ ಮುಂದೆ ಕೂತು ನಾವೇನಾದ್ರೂ ತಿಳ್ಕೊಳ್ಳೋದ್ರ ಕಡೆ ಅಥವಾ ಕಲಿಯೋದ್ರ ಕಡೆ ಗಮನ ಅನ್ನೋದನ್ನ ಕೊಡ್ಬೇಕು. ನಮ್ಮ ಸಮಯನ ಗುರುಗಳಿಗೆ ಕೊಡ್ಬೇಕು. ಯಾರೋ ಬೇಡದೇ ಇರೋರು ಅಥವಾ ಯಾರೋ ನಮ್ಮ ಕಷ್ಟಕ್ಕೆ ಆಗದೆ ಇರೋರು ಅಥವಾ ಯಾರೋ ನಮ್ಗೆ ನೋವು ಕೊಡೋರ್ಗೆ ನಮ್ಮ ಸಮಯನ ಕೊಟ್ಟು ವ್ಯರ್ಥ ಮಾಡ್ಕೊಳ್ಳೋದಕ್ಕಿಂತ ಏನಾದ್ರೂ ತಿಳ್ಕೊಳ್ಳೋದ್ರ ಕಡೆ ನಾವು ಗಮನನ ಕೊಡ್ಬೇಕು. rayaru ಯಾರಿಗೂ ಕೂಡ ಕಲ್ಸಲ್ಲ, ಇಂಥವ್ರಿಗೆ ಮಾತ್ರ ಕಲಿಸ್ತೀನಿ ಇಂಥವ್ರಿಗೆ ಕಲ್ಸಲ್ಲ ಅಂತ ಹೇಳಲ್ಲ. ನಾವು ಅವ್ರ ಮುಂದೆ ಮಕ್ಕಳಾಗಿ ಏನೋ ನಾವು ತಿಳ್ಕೋಬೇಕು, ಕಲಿಬೇಕು ಅನ್ನೋ ಭಾವನೆಯಿಂದ ಹೋಗಿ ಕೂತಾಗ ನೋಡಿ ಎಲ್ಲವನ್ನು ಕೂಡ ಕಲಿಸ್ತಾರೆ. ಮೊದಲು ಮೊದಲು ನಮ್ಗೆ ಏನ್ ಹೇಳೋದಕ್ಕೂ ಕೂಡ ಬಾಯೇ ಹೊರಳಲ್ಲ. ಆದ್ರೆ rayaru ಕಲಿಸ್ಬೇಕು ಅನ್ನೋ ಇಚ್ಛೆನ ಮಾಡಿ ನಾವು ಕೂಡ ಕಲಿಬೇಕು ಅನ್ನೋ ಮನ್ಸನ್ನ ಪಟ್ಟು ಅವ್ರ ಮುಂದೆ ಕೂತಾಗ ನಾವು ನಮ್ಮ ಜೀವನದಲ್ಲೇ ಯಾವುದನ್ನು ಕೂಡ ಕಲ್ತಿರಲ್ಲ, ಅಷ್ಟನ್ನ ಕಲಿಸ್ಕೊಡ್ತಾರೆ. ಮತ್ತು ಅಷ್ಟು ಸ್ಪಷ್ಟವಾಗಿ ಕೂಡ, ಮತ್ತೆ ಯಾವುದೇ ತಪ್ಪುಗಳು ಇಲ್ದ ಹಾಗೆ ನಿರ್ಗಳವಾಗಿ ಎಲ್ಲ ವೇದ ಮಂತ್ರಗಳನ್ನ ನಾವ್ ಏನ್ ಭಯ ಪಡ್ತಿರ್ತೀವಿ, ಇದು ನಮ್ಗೆ ಕಲಿಯೋದು ಕಷ್ಟ, ಇದು ಹೇಳ್ಬಾರ್ದು, ಇದನ್ನ ಹೇಳೋಣ ಅಂತ ಒಂಥರ ಗೊಂದಲದಲ್ಲಿ ಇರ್ತೀವೋ ಅದೆಲ್ಲವೂ ಕೂಡ ನಮ್ಮಿಂದ ದೂರವಾಗಿ ಎಲ್ಲವನ್ನು ಕೂಡ ನಾವು ನಮ್ಮ ಬಾಯಿಂದ ಹೇಳೋ ಒಂದು ಶಕ್ತಿನ ಗುರುಗಳು ತುಂಬ್ತಾರೆ. ಯೋಚನೆ ಮಾಡಿ ಇಂತಹ ಗುರುಗಳನ್ನ ಪಡ್ಕೊಂಡಿರೋ ನಾವುಗಳು ನಮ್ಮ ಸಮಯ ಅನ್ನೋದನ್ನ ಗುರುಗಳಿಗೆ ಕೊಟ್ಟು ಏನಾದ್ರೂ ತಿಳ್ಕೊಳ್ಳೋ ಪ್ರಯತ್ನನ ಮಾಡ್ಬೇಕಾ ಬೇಡ್ವಾ ಅಂತ. rayaru ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರನ್ನೂ ಕಾಪಾಡ್ಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.